ಅಂಗದಲ್ಲಿ ವೇಧಿಸಿಕೊಳ್ಳುವವನ ಸಿರಿ ಇರಬೇಕು. ರಾಮನಾಥ ಏನ ಗಾಳಿ ಒಂದು ಹಿಂಗ ಆಡ್ತು ಅಂದ್ರೆ ಹೂವನ್ನ ಸ್ಪರ್ಶ ಮಾಡ್ತದ, ಹೂವಿನ ಒಳಗೆ ಹೋಗುತ್ತದ, ಹೂವಿಗೇನೂ ಮಾಡುದಿಲ್ಲ, ಸೌಮ್ಯವಾಗಿ ಒಳಗೆ ಹೋಗ್ತದ, ಒಳಗಿರೋ ಮಕರಂದೆಲ್ಲ ನುಂಗುತ್ತದ, ಹೊರಗೆ ಹಿಂಗ ಬಂದು ಜಗತ್ತಿನಾಗ ಹಿಂಗ ಮಕರಂದ ಹರುತ್ತದ. ಇಲ್ಲ, ಎಷ್ಟು ವೈಜ್ಞಾನಿಕ ಹೇಳಿದಾನ ದಾಸಿಮಾರ್ಯ, ಎಷ್ಟು ವಿಜ್ಞಾನನ. ಯಾಕೆ ವಿಜ್ಞಾನನ ಕತ್ತೀನಿ ಅಂದ್ರೆ ನಮಗೂ ಸಹಿತ ಅದು ಗೊತ್ತಿಲ್ಲ. ನಾವೇನ್ ತಿಳ್ಕೊಂಡೇವಿ, ಹೂವಿನೊಳಗಿನ ಮಕರಂದ ಹಿಂಗ ಹೊರಗೆ ಹರಿತದಂತ ನಾವು ತಿಳ್ಕೊಂಡೇವಿ. ಹಂಗ ಹರಿಯುವುದಿಲ್ಲ, ಅದು ಒಳಗ ಇರ್ತದ, ಸುಗಂಧ ಒಳಗ ಇರ್ತದ, ಗಾಳಿ ಒಳಗ ಹೊಕ್ಕ ಅದನ್ನ ತಂದು ಹೊರಗೆ ಹರಿತದ. ಎಂಥ ವೈಜ್ಞಾನಿಕ ದೃಷ್ಟಿಕೋನ ಎಂಟು ನೂರು ವರ್ಷಗಳ ಹಿಂದೆ. ಹೀಗೆ ಹೊತ್ತು ಜಗತ್ತಿನಾಗ ಸುಗಂಧ ಹರುತದ. ಹಂಗ ಸಂತ ಹೆಂಗಿರಬೇಕಂದ್ರೆ ಯಾರ್ಯಾಕಿರೋಲ್ರೇಕ, ಅವರು ಒಳಗು ಹೊಕ್ಕು ಅವರೊಳಗೆ ಏನೇನು ಛಲೋ ಛಲೋ ಸುಗಂಧದ ಅದನ್ನಷ್ಟು ಹೊತ್ತು ಜಗತ್ತಿನಾಗ ಇವ್ರು ಹಿಂಗದಾರಪ್ಪ ಅಂತ ಹೇಳಿದ್ರ ಅದಕ್ಕ ಸಂತರಂತ ಕರೀತಾರೆ. ಹೆಂಗದಾರಪ್ಪ ಇವರು? ರಾಮ ಹೆಂಗದಾನ, ಭೀಮ ಹೆಂಗದಾನ, ಕಲ್ಲ ಹೆಂಗದಾನ, ಜಾನ್ ಹೆಂಗದಾನ, ಹೆಂಗದಾನ? ಇವ ಬಹಳ ಬುದ್ಧಿವಂತ, ಇವ ಬಹಳ ಸಾತ್ವಿಕ, ಇವ ಬಹಳ ಮೃದುರ ಮಧುರ, ಈತ ಬಹಳ ವಿಚಾರವಾದಿ. ಹಿಂಗ ಹೇಳಿ ಇವ ಹಿಂಗದಾನ, ಇವ ಹಿಂಗದಾನ, ಇವ ಹಿಂಗದಾನ ಅಂತ ಹೇಳಬೇಡಿ. ಯಾಕೆ? ನಿಮ್ಗ ತಾಪ ಆಗ್ತದ. ಅವ್ರಿಗೇನ್ ಯಾಕಾಗೋಲ್ದ? ಯಾಕೆ ಮೊದಲು ನಮಗ ತಾಪ ಆಗ್ತದ. ಯಾಕೆ? ಎಂಥ ಉದಾಹರಣ. ಇನ್ನೊಂದು ದೃಷ್ಟಾಂತ ಕೊಟ್ಟಾನ. ಅಮೃತದ ರುಚಿಯ ನಾಲಿಗೆಯ ತುದಿಯ ಮ್ಯಾಲ ಅನುಭವಿಸುವವನ ಚೇತನದಂಗೆ. ಚೇತನ ಬರ್ತದ, ನಾಲಿಗೆ ತುದಿ ಮ್ಯಾಲ ಬರ್ತದ, ನಾಲಿಗೂ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ. ಹ್ಯಾಂಗ ಚೇತನ ಬಂದ ಅಲ್ಲಿ ಏನು ಒಂದೀಟ ಹತ್ತಿರ್ತದ, ಆ ರುಚಿ ತಗೊಳ್ತದ. ಕಲ್ಸಕ್ರೆ ತಿನ್ನೋದಿಲ್ಲದು, ಬರೇ ರುಚಿ ಹೀರ್ತದ, ಏನೂ ಮುಟ್ಟೋದಿಲ್ಲ. ಕಲಸಕ್ರೆ ಕಠಿಣದ ಅನ್ನೋದಕ್ಕೆ ಗೊತ್ತಿಲ್ಲ, ದಪ್ಪದ ಅಂತ ಗೊತ್ತಿಲ್ಲ, ಸಾಣದ ಅಂತ ಗೊತ್ತಿಲ್ಲ, ಆ ಕಡೆ ಲಕ್ಷ್ಯ ಇಲ್ಲ. ಅದ್ರಾಗಿರುವ ಸವಿ ಅಷ್ಟು ಹೀರ್ಕೊಂಡು ನಮಗೆಲ್ಲ ಅನುಭವಕ್ಕೆ ತಂದು ಕೊಡ್ತದ. ಅದು ಚೇತನ ಮನಸ್ಸ. ಎಷ್ಟು ಸೂಕ್ಷ್ಮ. ಹಂಗ ಸಂತ ನಮಗ್ ಗೊತ್ತಾಗದಂಗ ನಮ್ಮನ್ನ ಸ್ಪರ್ಶ ಮಾಡಿ ನಮ್ಮೊಳಗಿರುವ ರುಚಿ ಹೀರಿ ಜಗತ್ತಿಗೆ ಸಂತೋಷ ಕೊಡಬೇಕು. ಹಂಗಿರಬೇಕು ಸಂತ. ಬಾ.